ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಿರೋದು. Welcome to Nithyajeevanavlogs. ಇದು 4ನೇ ತಾರೀಕು ಗುರುವಾರದ ಲಾಗ್ ಆಗಿದೆ. ಅಂದು ನಮ್ಮ ಜಿಲ್ಲಾ ಉಪನಿರ್ದೇಶಕರ ಕಚೇರಿನಲ್ಲಿ ಮಾಸಿಕ ಪ್ರಗತಿ ವರದಿ ಸಭೆ ಅಂತ ಒಂದು ಸಭೆ ನಡೆಯುತ್ತೆ. ಅಂದರೆ ಎಲ್ಲ ತಾಲೂಕಿನಿಂದನೂ ಕೂಡ ಏನೇನು ಪ್ರೋಗ್ರೆಸ್ ಆಗಿದೆ ಒಂದು ತಿಂಗಳಲ್ಲಿ ಅನ್ನೋಂಥ ಮಾಹಿತಿನ ನಾವು DD ಆಫೀಸಿಗೆ ಸಲ್ಲಿಸಬೇಕಾಗುತ್ತೆ. ಹಾಗಾಗಿ ನಾನು ಗುಬ್ಬಿಯಿಂದ ತುಮಕೂರಿಗೆ ಹೊರಟೆ. ಆನ್ the way ನಾವು ತುಮಕೂರಿಗೆ ಹೋಗ್ತಾ ನಮ್ಮ ಗುಬ್ಬಿ ರೋಡಂತೂ ತುಂಬಾ CC road ಮಾಡ್ತಾ ಇರೋದ್ರಿಂದ ಹಾಳಾಗಿದೆ, ರಿಪೇರಿ ಕೂಡ ಮಾಡ್ತಾ ಇದ್ದಾರೆ, ಹೊಸ ರೋಡ್ ಕೂಡ ಆಗ್ತಾ ಇದೆ. ಹಾಗೆ ನಮ್ಮ MG ರೋಡಲ್ಲಿ ಬಾಲಭವನದ ಆವರಣದಲ್ಲಿ ನಮ್ಮ ಉಪನಿರ್ದೇಶಕರ ಕಚೇರಿ ಇರೋಂಥದ್ದು, ಬಸ್ ಸ್ಟ್ಯಾಂಡ್ ಪಕ್ಕನೇ ಇದೆ ನಮ್ಮ DD office. ನಮ್ಮ DD office ಹೊಸ ಬಿಲ್ಡಿಂಗ್ ಇದು. ಈ ಬಿಲ್ಡಿಂಗ್ನ ಸ್ಟಾರ್ಟ್ ಮಾಡಿ ಒಂದು 8 ವರ್ಷ ಆಗಿದೆ ಅನಿಸುತ್ತೆ. ಆದರೂ ಕೂಡ ಒಳಗಡೆ ಹೋದರೆ ಇವತ್ತು ಕೂಡ ಹೊಸ ಬಿಲ್ಡಿಂಗು ಅನ್ನೋ ರೀತಿಯಲ್ಲಿ ತುಂಬಾ ಕ್ಲೀನಾಗಿ ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ನಿಜವಾಗ್ಲೂ ಯಾರೆಲ್ಲ ಅಧಿಕಾರಿಗಳು ಉಪನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿ ಹೋಗಿದ್ದಾರೋ ಅವ್ರಿಗೆಲ್ಲರೂ ಕೂಡ ಒಂದು ದೊಡ್ಡ ಥ್ಯಾಂಕ್ಸನ್ನು ಹೇಳ್ತೀನಿ. ಅಷ್ಟು ನೀಟಾಗಿ ಕಚೇರಿಯ ವಾತಾವರಣ ಇದೆ ಅಂತ ಹೇಳ್ಬೋದು. ನಾವು ಪ್ರತಿ ತಿಂಗಳು ಕೂಡ ನಮ್ಮ ಅಂಗನವಾಡಿ ಫಲಾನುಭವಿಗಳಾದಂತಹ ಗರ್ಭಿಣಿ, ಬಾಣಂತಿಯರು, ಮಕ್ಕಳು ಇವರೆಲ್ಲರೂ ಕೂಡ ಜಾಸ್ತಿ ಆಗಿದ್ದಾರಾ, ಕಡಿಮೆ ಆಗಿದ್ದಾರಾ, ಅವ್ರಿಗೆ ಆರೋಗ್ಯ ತಪಾಸಣೆ ಆಗಿದೆಯಾ, ಮತ್ತು ಚುಚ್ಚುಮದ್ದುಗಳಾಗಿದೆಯಾ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಖಾಲಿ ಹುದ್ದೆಗಳು ಎಷ್ಟಿದೆ, ಇನ್ನಿತರೆ ಅನೇಕ ಮಾಹಿತಿಗಳನ್ನು ಪ್ರತಿ ತಿಂಗಳು ಕೂಡ ನಾವು ಮಾಸಿಕ ಪ್ರಗತಿ ವರದಿ ಸಭೆಯಲ್ಲಿ ತಗೊಂಡೋಗಿ DD ಆಫೀಸಲ್ಲಿ ಸಲ್ಲಿಸ್ತೀವಿ. ಹಾಗೆ ಏನಾದ್ರು ಕೂಡ ಪ್ರೋಗ್ರೆಸ್ ಕಡಿಮೆ ಆಗಿದ್ದರೆ ಆ ಕುರಿತು ಯಾವ ರೀತಿ ನಾವು ಇಂಪ್ರೂವ್ಮೆಂಟ್ಸನ್ನು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಮ್ಮ DD ಆಫೀಸಲ್ಲಿ ಚರ್ಚೆ ಆಗುತ್ತೆ. ಹಾಗೆ ಫೀಡಿಂಗ್ ಡೇಸ್ಗಳು ಎಷ್ಟಾಗಿದೆ, ಹೊಸದಾಗಿ ನಾವು ಏನಾದರೂ ಕೂಡ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ನಮ್ಮ ಅಂಗನವಾಡಿ ಕೇಂದ್ರದ ಕೆಲಸ ಕಾರ್ಯಗಳನ್ನು ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿಸ್ಬೋದಾ ಅನ್ನೋದ್ರ ಬಗ್ಗೆ ಎಲ್ಲ ಇಲ್ಲಿ ನಾವು ಡಿಸ್ಕಷನನ್ನು ಮಾಡ್ತೀವಿ. ಯಾಕೆಂದರೆ ಎಲ್ಲ ತಾಲೂಕಿಂದ ಕೂಡ ಇಲ್ಲಿ ಮೇಲ್ವಿಚಾರಕರು ಬಂದಿರ್ತಾರೆ. ಒಂದೊಂದು ತಾಲೂಕಲ್ಲೂ ಕೂಡ ಯಾವ್ಯಾವ ರೀತಿ ಪ್ರೋಗ್ರೆಸ್ ಆಗ್ತಾ ಇದೆ ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ ಇಲ್ಲಿ. ಅದನ್ನು ತಿಳ್ಕೊಂಡು ಬಂದು ನಾವು ನಮ್ಮ ತಾಲೂಕಲ್ಲಿ ಅದನ್ನು ಅಪ್ಲೈ ಮಾಡ್ಕೊಳ್ತೀವಿ. ಇದು ಈ ಒಂದು ಸಭೆಯಿಂದ ತುಂಬಾ ಇದೊಂದು ದೊಡ್ಡ ಹೆಲ್ಪ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಫ್ರೆಂಡ್ಸ್ ಇವತ್ತು ಮಧ್ಯಾಹ್ನ ಊಟಕ್ಕೆ ಅಂತ ಹೊರಗಡೆ ಬಂದ್ವಿ. ಹಟ್ ಹೋಟ್ಲು MG ರೋಡಲ್ಲೇ ಇದೆ. ಸೊ ಹಟ್ ಹೋಟ್ಲು ವಾತಾವರಣ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ತುಂಬಾ ಎಲ್ಲರೂ ಕೂಡ ಕೆಲವೊಬ್ಬರು ಬಾಕ್ಸನ್ನು ತೊಗೊಂಬಂದ್ಬಿಟ್ಟಿದ್ರು ನನ್ನ ಫ್ರೆಂಡ್ಸು. ಯಾರು ಬಾಕ್ಸ್ ತೊಗೊಂಬಂದಿರಲ್ಲ ಅವರು ಹೊರಗಡೆ ಊಟಕ್ಕೆ ಹೋಗೋಣ ಅಂತೇಳಿ ಇವತ್ತು ಹಟ್ ಹೋಟ್ಲಿಗೆ ಬಂದ್ವಿ. ಸೊ ನಾವು ಫಸ್ಟು ಆರ್ಡ್ರ್ ಮಾಡಿದ್ದು ಕಾರ್ನ ಆರ್ಡ್ರ್ ಮಾಡಿದ್ವಿ. ಅದು ಸಪ್ರೇಟು ಒಂದು ರೀತಿಯಲ್ಲಿ ಒಂದೊಂದು ಕೂಡ ಒಂದು ಗೋಬಿ ಮಂಚೂರಿ ಥರನೇ ಇತ್ತು ಅನ್ಬೋದು, ಅಷ್ಟು ಟೇಸ್ಟಿಯಾಗಿತ್ತು ಕಾರ್ನು. ಮತ್ತು ರೋಟಿ ಮತ್ತು ಕರಿನ ತೊಗೊಂಡ್ವಿ. ಅದಾದ ನಂತರ ನಾವು ಪಲಾವ್ ತೊಗೊಂಡ್ವಿ, ಆಮೇಲೆ ಜೀರಾ ರೈಸ್ ತೊಗೊಂಡ್ವಿ, ಮತ್ತು ರಸಮ್ ರೈಸ್ ತೊಗೊಂಡ್ವಿ. ಸೊ ಊಟ ತುಂಬ ಟೇಸ್ಟಿ ಆಗಿತ್ತು. ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ಊಟ ಮಾಡಿ ಕೆಲವೊಂದು ಫೋಟೋಸನ್ನು ಕೂಡ ನಾವು ತೆಕ್ಕೊಂಡ್ವಿ ಆ ಒಂದು ಹೋಟೆಲ್ನಲ್ಲಿ. ತುಂಬಾ ಚೆನ್ನಾಗಿ ಬಂತು ಫೋಟೋಸ್ ಕೂಡ, ಅಷ್ಟೇ ಮನಸ್ಸಿಗೆ ಕೂಡ ಸಮಾಧಾನ ಆಯಿತು ಅಂತ ಅನ್ಬೋದು. ಏಕೆ ಅಂತಂದರೆ ಸೊ ನಮ್ಮ ಸೇವೆ ಆಲ್ರೆಡಿ ನಮ್ಮ ಒಂದು ಇಲಾಖೆಯಲ್ಲಿ ನಾವೇನು ಇಷ್ಟು ಜನ ಸೂಪರ್ವೈಸ್ ಇದ್ದೀವಿ, ಇಷ್ಟು ಜನದ್ದು 22 ವರ್ಷಗಳ ಸೇವೆ ಪೂರ್ಣಗೊಂಡಿದೆ. ಸೊ ಇವತ್ತು ನಾವು ಇಷ್ಟು ಖುಷಿ ಖುಷಿಯ ಫೋಟೋ ತಗೊಂಡಿದ್ದು ಒಂದು ರೀತಿ ತುಂಬ ಅವಿಸ್ಮರಣೀಯ ದಿನ ಅಂತಲೇ ಹೇಳ್ಬೋದು. ಸೊ ತುಂಬ ಹ್ಯಾಪಿಯಾಗಿ ಎಲ್ಲರೂ ಕೂಡ ಫೋಟೋಸ್ ತೆಕ್ಕೊಂಡು ಮಾತಾಡ್ತಾ ಬಂದ್ವಿ. ಎಷ್ಟು ಬೇಗ 22 ವರ್ಷ ಸರ್ವಿಸ್ನ ಕಳೆದೇ ಹೋಯ್ತಲ್ಲ ಅಂತ ಮಾತಾಡ್ಕೊಳ್ತಾ ಬಂದ್ವಿ. ಹಾಗೆ ನಮ್ಮ ಇಲಾಖೆಯಲ್ಲೂ ಕೂಡ ನಾವು ಸಲ್ಲಿಸಿರುವಂಥ ಸೇವೆ ಅವಿಸ್ಮರಣೀಯ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಸೊ ಈ ಒಂದು 22 ವರ್ಷಗಳಲ್ಲಿ ಅನೇಕ ಪ್ರೋಗ್ರೆಸ್ ಕೆಲಸಗಳನ್ನು ನಾವು ಮಾಡಿದ್ದೀವಿ. ಹಾಗೆ ಜನಸಾಮಾನ್ಯರಿಗೆ ಅನೇಕ ಸೌಲಭ್ಯಗಳನ್ನು ಮನೆ ಬಾಗಿಲಿಗೆ ತಲುಪಿಸೋವಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದೀವಿ. ಅದು ನಮಗೆ ನಿಜವಾಗ್ಲೂ ಕೂಡ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ನಿಮಗೆ ಗೊತ್ತಿದೆ, ಸರ್ಕಾರ ಪ್ರತಿದಿನ ಕೂಡ ಹೊಸ ಹೊಸ ಯೋಜನೆಗಳು, ಹೊಸ ಹೊಸ ಕಾರ್ಯಕ್ರಮಗಳನ್ನು ಜಾರಿಗೆ ತರ್ತಾನೆ ಇರುತ್ತೆ. ಸೊ ಆ ಒಂದು ಕೆಲಸ, ಅದನ್ನು ಜನಸಾಮಾನ್ಯ ತಲುಪಿಸೋ ಕೆಲಸ ನಮ್ಮದಾಗಿರುತ್ತೆ. ನಮ್ಮ DD sir ಕೂಡ, ನನ್ನ ಉಪನಿರ್ದೇಶಕರು ಡಾಕ್ಟರ್ ಸಿದ್ದರಾಮಣ್ಣ ಸರ್ ಅವರು ಕೂಡ ಮೀಟಿಂಗನ್ನು ತಗೊಂಡು ಕೆಲವೊಂದು ಮಾಹಿತಿಗಳನ್ನು ನಮಗೆ ಪ್ರೋಗ್ರೆಸ್ ಕುರಿತು ತಿಳಿಸ್ಕೊಟ್ರು. ಮೀಟಿಂಗ್ ಮುಗಿಸಿ ಮನೆಗೆ ಹೊರಟ್ವಿ. ಮನೆಗೆ ಹೊರಟು ಬಸ್ ಸ್ಟ್ಯಾಂಡಿಗೆ ಬರ್ತಾ ರೋಡಲ್ಲೇ ಕಬ್ಬಿನ ಜ್ಯೂಸನ್ನು ಕುಡಿಯೋಣ ಅಂತ ಹೋದ್ವಿ. ಮೂರು ಜನ, ನಾನು, ಜಮುನಾ ಮತ್ತು ಪ್ರೇಮ ಅಂತ, ಅವ್ರು ಕೂಡ ಸೂಪರ್ವೈಸರ್ ನಮ್ಮ ಜೊತೆಯಲ್ಲಿ. ಮೂರು ಜನ ಕೂಡ ಕಬ್ಬಿನ ಜ್ಯೂಸನ್ನು ಕುಡಿದು ಮನೆ ಕಡೆ ಹೊರಟ್ವಿ. ಸೊ ಮನೆ ಕಡೆ ಹೊರಟ್ರೆ ಬಸ್ ಸ್ಟ್ಯಾಂಡೇ ನೆನಪಾಗೋದು. ಬಸ್ ಸ್ಟ್ಯಾಂಡಿಗೆ ಬಂದ್ಬಿಟ್ರಂತೂ ನಿಜವಾಗ್ಲೂ ಕೂಡ ನಾನೆಲ್ಲೋ ಚಿಕ್ಕವಳಿದ್ದಾಗ ಒಂದು ಇದರಲ್ಲಿ ಕೇಳಿದ್ದೆ, ಹರಿಕತೆಯಲ್ಲಿ ಜನಗಳ ತಲೆ ಸಮುದ್ರದ ಅಲೆಯಂತಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಬಸ್ ಸ್ಟ್ಯಾಂಡ್ ಒಳಗಡೆ ಬಂದ್ಬಿಟ್ರೆ ಸೇಮ್ ಕಣ್ರಿ. ನೋಡಿ ಎಷ್ಟು ಜನ ಅಂದರೆ ಜನ. ನಮ್ಮ ಗುಬ್ಬಿ ಬಸ್ ಸ್ಟ್ಯಾಂಡ್ ಅಂತೂ ಕೇಳೋದೇ ಬೇಡ ನೀವು. ಇದಾಗಿತ್ತು ನನ್ನ ಲಾಗ್. Thank you ಎಲ್ಲರಿಗೂ.